ಇವತ್ತು ಯಾವ ದಿನಾಚರಣೆ? ಹಾ, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕ ನಂತರ ಒಂದು ದೊಡ್ಡ ದೇಶವಾದ ಭಾರತಕ್ಕೆ ಅದು ಯಾವ ರೀತಿ ತನ್ನ ಆಡಳಿತವನ್ನು ನಡೆಸಬೇಕು, ಯಾವ ಥರದಂಥ ಸರ್ಕಾರ ರಚನೆಗಳಿರಬೇಕು ಅಂತಕ್ಕಂತಹ ಎಲ್ಲ ವಿಧಿ ವಿಧಾನಗಳನ್ನು ಒಳಗೊಂಡಂತಹ ಒಂದು ಪುಸ್ತಕ. ಹಾ, ಅದನ್ನು ರಚನೆ ಮಾಡಲಿಕ್ಕೆ ನಾವು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ, ಕರಡು ಸಮಿತಿ ರಚನಾ ಅಧ್ಯಕ್ಷರಾಗಿ ಡಾಕ್ಟರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಂವಿಧಾನವನ್ನು ರಚನೆಗೊಂಡು ಅದು ಭಾರತದ ಸಂಸತ್ತಿನಲ್ಲಿ ಎರಡೂ ಸದನಗಳಲ್ಲಿ ಚರ್ಚೆಗೊಂಡು ಕಟ್ಟಕಡೆಗೆ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ನಮಗೆ ನಾವೇ ಅರ್ಪಿಸಿಕೊಂಡಂಥ ಒಂದು ಪವಿತ್ರವಾದ ದಿನ. ಅದನ್ನು ನಾವು ಇಡೀ ರಾ ದೇಶಾದ್ಯಂತ ಇವತ್ತು ಸಂವಿಧಾನ ದಿನ ಅಥವಾ ಸಂವಿಧಾನ ಅಂಗೀಕಾರ ದಿನ ಅಂತ ಆಚರಿಸ್ತೀವಿ. ಅದರ ಪ್ರಯುಕ್ತ ನಾವು ಇವತ್ತು ಆ ಸಂವಿಧಾನದ ಪೀಠಿಕೆ, ಸಂವಿಧಾನದ ಪೀಠಿಕೆ ಅಂತಂದ್ರೆ ಒಂದು ಪುಸ್ತಕಕ್ಕೆ ಹೆಂಗೆ ಪರಿವಿಡಿ ಇರ್ತದೋ, ಇಡೀ ಪುಸ್ತಕದಲ್ಲಿ ಏನಾಯ್ತು ಅಂತ ಹೇಳ್ತದಲ್ಲ, ಹಂಗೆ ಸಂವಿಧಾನ ಯಾವ್ಯಾವ ಮಹತ್ವದ ಅಂಶಗಳನ್ನ ಒಳಗೊ ಒಳಗೊಂಡತಿ ಅಂತಕ್ಕಂಥ ಹೇಳುವ ಎಲ್ಲ ಅಂಶಗಳು ಸಂವಿಧಾನ ಪೀಠಿಕೆಯಲ್ಲಿ ವ್ಯಕ್ತ ಆಗ್ಯಾವ. ಆ ಸಂವಿಧಾನ ಪೀಠಿಕೆಯ ಒಂದು ಪೂಜಾ ಕಾರ್ಯಕ್ರಮ ಹಾಗೂ ಅದೇ ರೀತಿ ನಾವೆಲ್ಲರೂ ಇವತ್ತು ಸಂವಿಧಾನ ಪೀಠಿಕೆಯನ್ನು ಓದಿ ಈ ಕಾರ್ಯಕ್ರಮವನ್ನು ಏನಂತಂದ್ರೆ ಇವತ್ತು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ, ಈಗ ಸಂವಿಧಾನ ಪೀಠಿಕೆ ಪೂಜಾ ಕಾರ್ಯಕ್ರಮ ನಮ್ಮ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಸಿಬ್ಬಂದಿ ವರ್ಗ ನೆರವೇರಿಸ್ಕೊಳ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತೇವೆ.
ಈಗ ನಾನು ಭಾರತದ ಸಂವಿಧಾನದ ಪೀಠಿಕೆಯನ್ನು ಓದ್ತೇನೆ. ನಾ ಓದಿದ ಹಾಗೆ ನೀವು ಹೇಳಬೇಕು. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ,
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು,
ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ,
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು,
ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು
ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು
ಅವಕಾಶಗಳ ಸಮಾನತೆಯನ್ನು
ದೊರೆಯುವಂತೆ ಮಾಡುವುದಕ್ಕಾಗಿ
ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು
ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ
ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ
ದೃಢ ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸವಿಯ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ
ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು
ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಭಾರತದ ಸಂವಿಧಾನಕ್ಕೆ ಜಯವಾಗಲಿ. ಭಾರತದ ಸಂವಿಧಾನಕ್ಕೆ, ಭಾರತದ ಸಂವಿಧಾನಕ್ಕೆ.
ಇವತ್ತ ಈ ಕಾರ್ಯಕ್ರಮ ಮುಗಿದ ನಂತರ ಈ ಕಾರ್ಯಕ್ರಮ ವತಿಯಿಂದ ಪ್ರಬಂಧ ಮತ್ತು ಭಾಷಣ ಸ್ಪರ್ಧೆಗಳನ್ನ ಇಡಬೇಕಾಗೈತಿ. ಸಂವಿಧಾನ ಪಾಠ ಆಗೈತಲ್ಲ ನಿಮ್ಗೆ? ನೈನ್ತ್ ಆಗೈತೆ, ಟೆಂತ್
ನಾನು ಅಂಬೇಡ್ಕರ್ ಪಾಠ ಹೇಳುವಾಗ ಎಷ್ಟು ಕೊರತೆಯಿಂದ ಗೊತ್ತೈತಿಲ್ಲ ನಿಮಗೆ?
ಆಗೈತಲ್ಲ?
ಎಲ್ಲರಿಗೂ ಶುಭೋದಯ. ನಾನು ಸುಷ್ಮಾ ಮಲ್ಲಪ್ಪ ಮುಡಗಿ, ಹತ್ತನೇ ತರಗತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಜಾಗನೂರಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಸಂವಿಧಾನದ ಅಂಗೀಕಾರ ದಿನದ ಶುಭಾಶಯಗಳು. ನಮ್ಮ ಸಂವಿಧಾನವನ್ನು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಅಂಗೀಕಾರ ಮಾಡಲಾಗುತ್ತದೆ. ಹಾಗೆಯೇ ಹತ್ತೊಂಬತ್ತು ನೂರ ಐವತ್ತು ಜನವರಿ ಐವತ್ತು ಜನವರಿ ಇಪ್ಪತ್ತಾರರಂದು ಅದನ್ನು ಜಾರಿಗೆ ತರಲಾಗುತ್ತದೆ. ಅಂದರೆ ಹತ್ ಬ್ರಿಟಿಷರು ಹತ್ತು ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ನಮ್ಮ ದೇಶಕ್ಕೆ ಯುರೋಪಿಯನ್ನರು ಆಗಮಿಸಿ ನಂತರ ನಮ್ಮ ದೇಶವನ್ನು ಎರಡು ನೂರು ವರ್ಷಗಳ ಕಾಲ ಆಳಿ ನಂತರ ನಮ್ಮ ದೇಶವನ್ನು ಸ್ವ ನಮಗೆ ಸ್ವತಂತ್ರ ಕೊಟ್ಟು ಅವರು ತಮ್ಮ ದೇಶಕ್ಕೆ ಮರಳುವ ಮರ ಮರಳಿದರು. ಆ ಆ ಸ್ವತಂತ್ರ ಸಿಕ್ಕ ನಂತರ ನಮ್ಮ ಭಾರತವನ್ನು ನಡೆಸಲು ಯಾವುದಾದರೂ ಒಂದು ಸಂವಿಧಾನದ ಯಾವುದಾದರೂ ಒಂದು ಆಡಳಿತದ ಅವಶ್ಯಕತೆ ನಮಗಿತ್ತು. ಆ ಕಾರಣದಿಂದಾಗಿ ನಮ್ಮ ದೇಶಕ್ಕೆ ಆ ಸಂವಿಧಾನವನ್ನು ರಚಿಸುವಂಥ ರಚಿಸುವಂಥ ಕೆಲಸವನ್ನು ನಮ್ಮ ಭಾರತೀಯ ಭಾರತೀಯ ಸ್ವತಂತ್ರ ನಾಯಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೈಗೆ ಅವರ ಆ ಕೆಲಸವನ್ನು ಒಪ್ಪಿಸುತ್ತಾರೆ. ಆ ಆ ಕೆಲಸದ ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಡೀ ದೇಶ ಇಡೀ ಜಗತ್ತಿನಲ್ಲಿರುವಂತಹ ಯಾವ ದೇಶಗಳಿಗೆ ಸಂವಿಧಾನವಿದೆಯೋ ಆ ಎಲ್ಲ ದೇಶಗಳ ಸಂವಿಧಾನವನ್ನು ಅಭ್ಯ ಅಭ್ಯಾಸ ಮಾಡಿ ನಂತರ ಆ ದೇಶಕ್ಕೆ ನಮ್ಮ ದೇಶಕ್ಕೆ ಹೋಲಿಸಿ ನೋಡಿದಾಗ ಅಲ್ಲಿರುವಂತಹ ಸಮಸ್ಯೆಗಳು, ನಮ್ಮ ದೇಶದಲ್ಲಿರುವಂತಹ ಸಮಸ್ಯೆಗಳು ಮತ್ತು ಅಲ್ಲಿ ಇರುವಂತಹ ಒಳ್ಳೆ ಸಂವಿ ಸಂವಿಧಾನದ ಗುಣಲಕ್ಷಣಗಳನ್ನು ನಮ್ಮ ದೇಶಕ್ಕೆ ಅಳವಡಿಸಿಕೊಂಡರೆ ಇದು ನಮ್ಮ ದೇಶಕ್ಕೆ ಉಪಯೋಗವಾಗುತ್ತದೆಯೋ ಅಥವಾ ಇಲ್ಲೋ ಎಂಬ ದೂರ ದೂರದೃಷ್ಟಿಯಿಂದ ಯೋಚಿಸಿ ನಮ್ಮ ದೇಶದಲ್ಲಿರುವಂತಹ ಕೆಲವೊಂದು ಕೆ ಈಗ ಜಾತಿ ಪದ್ಧತಿ ಆಗಿರ್ಬೋದು, ಹೀಗೆ ಕೆಲವೊಂದು ಪದ್ಧತಿಗಳು ನಮ್ಮ ದೇಶದಲ್ಲಿ ನಡೀತಿದ್ದು, ಆ ಆ ದೇ ಆ ಪದ್ಧತಿಗಳನ್ನು ನಿರ್ಮೂಲನೆ ಮಾಡಬೇಕು ಮತ್ತು ನಮ್ಮ ದೇಶದ ಎಲ್ಲ ಜನರಿಗೂ ಸಮಾನವಾದಂತಹ ಸಂವಿಧಾನವನ್ನು ಕೊಡಬೇಕನ್ನೋದು ಒಂದು ಮುಖ್ಯ ಉದ್ದೇಶ ಸಂವಿಧಾನದಾಗಿರುತ್ತದೆ. ಆ ಕೆಲಸವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಚ್ಚುಕಟ್ಟಾಗಿ ನಡೆಸಿಕೊಡುತ್ತಾರೆ. ಈ ಅವರು ಈಗ ನಮ್ಮ ಸಂವಿಧಾನವನ್ನು ನಡೆಸಿ ಬ ಬ ಲಿಖಿ ನಮ್ಮ ಸಂವಿಧಾನವು ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನ ಎಂಬುದು ಒಂದು ನಮ್ಮ ದೇಶದ ಹೆಮ್ಮೆಯಾಗುತ್ತದೆ. ಈಗ ನಮ್ಮ ದೇಶಕ್ಕೆ ಸಂವಿಧಾನ ಇದೆ. ಸಂವಿಧಾನದಲ್ಲಿರುವಂತಹ ಮೂಲಭೂತ ಹಕ್ಕುಗಳನ್ನು ಸಂವಿಧಾನ ನಮಗೆ ನೀಡಿದೆ ಅಂದರೆ ಮೂಲಭೂತ ಹಕ್ಕುಗಳನ್ನು ನಾವು ಎಷ್ಟು ಅಚ್ಚುಕಟ್ಟಾಗಿ ಪಾಲನೆ ಮಾಡ್ತೇವೆ ಅಂತಂದರೆ ಸ್ವೀಕರಿಸ್ತೇವೆ ಅಂದರೆ ಹಾಗೆಯೇ ಮೂಲಭೂತ ಹಕ್ಕುಗಳ ಕರ್ತವ್ಯಗಳನ್ನು ಸಹ ನಾವು ಮಾಡಬೇಕಾಗುತ್ತದೆ.
ಹೋಗಿ ಸೈಲೆಂಟ್ ಆಗಿರ್ಬೇಕಂತ ಹೇಳು. ಒಂದು ವೇಳೆ ಸೌಂಡ್ ಕೇಳಾಕತ್ತು ಅಂದ್ರೆ ಇಡೀ ಕ್ಲಾಸಿಗೆ ಹತ್ತು ರೌಂಡ್ ಓಡಿಸ್ತಾರಂತಂತ ಹೇಳು.
ಅಂದರೆ ಈಗ ಸಂವಿಧಾನದಿಂದ ಹಕ್ಕುಗಳನ್ನಷ್ಟೇ ತೆಗೆದುಕೊಳ್ಳದೆ ಕರ್ತವ್ಯಗಳನ್ನು ಸಹ ನಾವು ಅಳವಡಿಸಿಕೊಳ್ಳಬೇಕಾಗುತ್ತದೆ. ಮತ್ತು ಭಾರತದಲ್ಲಿರುವಂತಹ ಸಂವಿಧಾನಕ್ಕೆ ಎಲ್ಲರೂ ಗೌರವ ಕೊಡಬೇಕು ಮತ್ತು ಅದರಲ್ಲಿರುವಂತಹ ವಿಧಿ ವಿಧಿಗಳನುಸಾರವಾಗಿ ನಮ್ಮ ಜೀವನ ಶೈಲಿಗಳನ್ನು ಸಹ ಬದಲಿಸಿಕೊಳ್ಬೇಕು ಬದಲಿಸಿಕೊಳ್ಬೇಕಂತೆಲ್ಲ ಅದರ ಪ್ರಕಾರನೇ ನಡಿಬೇಕು. ಅಂದರೆ ಸಂವಿಧಾನದ ಹೇಗೆ ನಡೆಸ್ತಿದೆಯೋ ನಾವು ಹಾಗೆ ನಡೆಯುತ್ತೇವೆ. ಜೈ ಸಂವಿಧಾನ. Thank you all.
ಅಂಗೀಕಾರ ಕುರಿತು ಮಾತನಾಡಿದಂತಹ ಸುಷ್ಮಾ ಮುರಳಿ ಧನ್ಯವಾದಗಳು. ಇನ್ನು ಮುಂದಿನದಾಗಿ ಕವಿತಾ ಪದ್ದಿ ಆ, ಸಂವಿಧಾನ ಅಂಗೀಕಾರದ ಕುರಿತು ಭಾಷಣ.
ಎಲ್ಲರಿಗೂ ಶುಭೋದಯ. ಇಂದು ನಾವು ಸಂವಿಧಾನದ ಅಂಗೀಕಾರವಾದ ದಿನವನ್ನ ಆಚರಿಸ್ತಾ ಇದ್ದೇವೆ. ಸಂವಿಧಾನ ಎಂದರೆ ಏನು? ಸಂವಿಧಾನ ಎಂದರೆ ಒಂದು ದೇಶವು ಅನುಸರಿಸುವ ಮೂಲಭೂತ ಕಾನೂನವನ್ನ ನಾವು ಸಂವಿಧಾನ ಅಂತೀವಿ. ನಮ್ಮ ಸಂವಿಧಾನದ ಕರಡು ಸ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ರಚನಾ ಸಮಿತಿಯ ಅಧ್ಯಕ್ಷರು ರಚನಾ ಸಭೆಯ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಸಂವಿಧಾನ ನಮ್ಮ ಸಂವಿಧಾನ ಜಗತ್ತಿನಲ್ಲಿಯೇ ಅತ್ಯಂತ ದೊಡ್ಡ ಸಂವಿಧಾನ ಮತ್ತು ಕಠಿಣವಾದ ಮತ್ತು ಸರಳವಾದ ಸಂವಿಧಾನವಾಗಿದೆ. ನಮ್ಮದೊಂದು ಪ್ರಜಾಪ್ರಭುತ್ವ ಸರ್ಕಾರ, ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸಲ್ಪಡುವ ಸರ್ಕಾರವನ್ನ ಪ್ರಜಾಪ್ರಭುತ್ವ ಸರ್ಕಾರ ಅಂತೀವಿ. ನಮ್ಮ ಸಂವಿಧಾನದಲ್ಲಿ ಆರು ಮೂಲಭೂತ ಹಕ್ಕುಗಳು ಮತ್ತು ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ನಾವು ಹೊಂದಿದ್ದೇವೆ. ನಮ್ಮ ಸಂವಿಧಾನವನ್ನು ಅಂಬೇಡ್ಕರ್ ಅವರು ಮಾತ್ರ ರಚಿಸಿಲ್ಲ, ಅದರ ಸಹಾಯಕರಾಗಿ K M Munshi, N Gopal Swami Iyer ಮುಂತಾದ ನಾಯಕರು ಸೇರಿ ನಮ್ಮ ಸಂವಿಧಾನವನ್ನ ರಚಿಸ್ ರಚಿಸಿದ್ದಾರೆ. ನಮ್ಮ ಸಂವಿಧಾನವನ್ನ ರಚಿಸಲು ಎರಡು ವರ್ಷ ಹನ್ನೊಂದು ತಿಂಗಳು ಮತ್ತು ಹದಿನೆಂಟು ದಿವಸವನ್ನ ತೆಗೆದುಕೊಳ್ಳಲಾಗುತ್ತದೆ. ನಮ್ಮ ಸಂವಿಧಾನವನ್ನ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಮತ್ತು ಇಪ್ ನವೆಂಬರ್ ಇಪ್ಪತ್ತಾರನೇ ತಾರೀಕಾದ ಈ ದಿವಸವನ್ನ ಸಂವಿಧಾನವನ್ನ ಅಂಗೀಕರಿಸಿದರೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ಸಂವಿಧಾನವನ್ನ ಜಾರಿಗೊಳಿಸಲಾಗುತ್ತದೆ. Thank you.
ಭಾಷಣ ಮಾಡಿದಂತಹ ಕವಿತಾ ಪದ್ದಿಗೆ ಧನ್ಯವಾದಗಳು. ಇನ್ನು ಮುಂದಿನ ಭಾಷಣ ಐಶ್ವರ್ಯ ಮರಾಠಿ. ಭಾಷಣ ಭಾಷಣ
ಎಲ್ಲರಿಗೂ ಶುಭ ಮುಂಜಾನೆ. ಇಂದು ಸಂವಿಧಾನ ದಿನವನ್ನ ಆಚರಿಸ್ತಿದ್ದೀವಿ.
ಅಂಜಿ
ಇಂದು ನವೆಂಬರ್ ಇಂದು ನವೆಂಬರ್ ಇಪ್ಪತ್ತಾರು.
ಅಂಜಿ ಅಂಜಿ
ಎಲ್ಲರಿಗೂ ಸಂವಿಧಾನ ದಿನದ ಶುಭಾಶಯಗಳು. ಸಂವಿಧಾನ ಅಂತಂದ್ರೆ ಏನು ಅಂತ ನಾವು ಎಲ್ಲ ತಿಳ್ಕೊಂಡಿದ್ದೀವಿ.
ಭಾಷಣ
ಸಂವಿ ಒಂದು ಸಂವಿಧಾನ, ನಮ್ಮ ಭಾರತದ ಸಂವಿಧಾನ ಅತ್ಯಂತ ಕಠಿಣ ಮತ್ತು ಸರಳವಾದಂತಹ ಸಂವಿಧಾನ. ನಮ್ಮ ಸಂವಿಧಾನವನ್ನು ರಚಿಸಲು ಅತ್ಯ ಸುಲಭವೂ ಅಲ್ಲ ಮತ್ತು ಹಲವಾರು ಜೇ ದೇಶಗಳು ಇರುವುದರಿಂದ ನಮ್ಮ ಸಂವಿಧಾನವನ್ನು ರಚಿಸಲು ಕಷ್ಟವಾಗುತ್ತದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಹಾಗೆಯೇ ಜನವರಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದ ಜಾರಿಗೆ ತರಲಾಯಿತು. ನಮ್ಮ ಸಂವಿಧಾನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳನ್ನ ತೆಗೆದುಕೊಳ್ಳುತ್ತಾರೆ. ಇಷ್ಟು ಹೇಳಿ ನಾನು ಚಿಕ್ಕ ಭಾಷಣಕ್ಕೆ ವಿರಾಮ.
ಭಾಷಣ ಮಾಡಿದಂತಹ ಐಶ್ವರ್ಯ ಮರಾಠಿಗೆ ಧನ್ಯವಾದಗಳು. ಇನ್ನು ಮುಂದಿನ ಭಾಷಣ ರಮೇಶ್ ಹಂಜಿಯವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಮಲ್ಲಪ್ಪಂಜಿ. ನಾನು ಸರ್ಕಾರಿ ಪ್ರೌಢಶಾಲೆ ಜಾಗನೂರ್ ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಸಂವಿಧಾನ ಅಂಗೀಕಾರವಾದ ದಿನ ದಿನದ ಬಗ್ಗೆ ಒಂದೆರಡು ಮಾತುಗಳನ್ನು ಬ- ಹೇಳಲು ಬಯಸುತ್ತೇನೆ. ತಪ್ಪಿದಲ್ಲಿ ಕ್ಷಮೆ ಇರಲಿ. ಸಂವಿಧಾನ ನೂರ ನಲವತ್ತೊಂಬತ್ತು ಜನವರಿ ಇಪ್ಪತ್ತ ನವೆಂಬರ್ ಇಪ್ಪತ್ತಾರರಂದು ಅಂಗೀಕಾರ ಅಂಗೀಕಾರಗೊಳಿಸಲಾಯಿತು. ಅದೇ ರೀತಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಜಾರಿಗೆ ತರಲಾಯಿತು. ಈ ಸಂವಿ ಇದು ಈ ನಮ್ಮ ದೇ ನಮ್ಮ ಭಾರತದ ಸಂವಿಧಾನ ಬೃಹತ್ ಮತ್ತು ಲಿಖಿತ ಸಂವಿಧಾನವಾಗಿದೆ. ಈ ಸಂವಿಧಾನವನ್ನು ರಚಿಸಲು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ತೆಗೆದುಕೊಳ್ಳಲಾಗಿದೆ ಅಂತ ಹೇಳ್ತಾ ನಾನು ಚಿಕ್ಕ ಭಾಷಣಕ್ಕೆ ತಕ್ಕ ವಿರಾಮ ನೀಡ್ತೇನೆ. ಧನ್ಯವಾದ.
ಭಾಷಣ ಮಾಡಿದಂತಹ ರಮೇಶ್ ಅಂಜಿಗೆ ಧನ್ಯವಾದಗಳು. ಇನ್ನು ಮುಂದಿನದಾಗಿ ಭಾಷಣ ಪೂಜಾ ಆಯೋಜನೆ.
ಶುಭಾಶಯ ಹೇಳು. ಶುಭಾಶಯ ಹೇಳ್ತಾರೆ ಹೇಳು. ಸರಿ ಸರಿ.
ಎಲ್ಲರಿಗೂ ಶುಭ ಮುಂಜಾನೆ. ನನ್ನ ಹೆಸರು ಪೂಜಾ ಭೀಮಪ್ಪ ಅಗಡಿಗೆ. ನಾನು ಹತ್ತನೇ ತರಗತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಜಾಗನೂರಿನಲ್ಲಿ ಓದುತ್ತಿದ್ದೇನೆ. ಇಂದು ಸಂವಿಧಾನ ಅಂಗೀಕಾರ ದಿನವಾಗಿದ್ದು, ಎಲ್ಲರಿಗೂ ಸಂವಿಧಾನ ಅಂಗೀಕಾರ ದಿನದ ಹಾರ್ದಿಕ ಶುಭಾಶಯಗಳು. ಭಾರತವು ಭಾರತವು ಪ್ರಜಾಪ್ರಭುತ್ವ ದೇಶವಾಗಿದ್ದು, ವಿಶ್ವದಲ್ಲೇ ವಿಶ್ವದಲ್ಲೇ ಲಿಖಿ ಲಿಖಿತ ಮತ್ತು ಅತ್ಯಂತ ದೊಡ್ಡದಾದ ಪ್ರಜಾಪ್ರಭುತ್ವವನ್ನು ಹೊಂದಿದ್ದು, ಭಾರತದ ಸಂವಿಧಾನವು ಭಾರತದ ಸಂವಿಧಾನ ಸಂವಿಧಾನ ರಚನಾ ಸಭೆಯು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಅಂಗೀಕಾರ ದಿನವೆಂದು ದಿನವೆಂದು ಆಚರಿಸುತ್ತೇವೆ. ಅದರ ಸವಿ ನೆನಪಿಗಾಗಿ ಸಂವಿಧಾನ ಅಂಗೀಕಾರ ದಿನವನ್ನು ನವೆಂಬರ್ ಇಪ್ಪತ್ತಾರರಂದು ಆಚರಿಸುತ್ತೇವೆ. ಹಾಗೆ ಇದೇ ದಿನವನ್ನು ರಾಷ್ಟ್ರೀಯ ಕಾನೂನು ದಿನವೆಂದು ಆಚರಿಸುತ್ತೇವೆ. ಭಾರತವು ಸಾರ್ವಭೌಮ ಭಾರತವು ಸಾರ್ವಭೌಮ, ಜಾತ್ಯತೀತ, ಸರ್ವಧರ್ಮ ರಾಷ್ಟ್ರವಾಗಿದ್ದು, ಅದನ್ನು ಈ ಆ ರಾಷ್ಟ್ರವಾಗಿದ್ದವು ಭಾರತೀಯ ಪ್ರಜೆಗಳು ಎಲ್ಲರೂ ಸಂವಿಧಾನದ ಪ್ರಕಾರವೇ ನಡೆದುಕೊಳ್ಳುತ್ತಾರೆ ನಡೆದುಕೊಳ್ಳುತ್ತೇವೆ. ಭಾರತದ ಸಂವಿಧಾನವು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ರಚಿಸಲ್ಪಟ್ಟಿತು ಎಂದು ಹೇಳುತ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸ್ತೇನೆ. ಧನ್ಯವಾದ.
ಮೋಸನ್.
ಇಲ್ಲಿವರೆಗೆ ಸಂವಿಧಾನ ಅಂಗೀಕಾರ ಕುರಿತು ಭಾಷಣ ಮಾಡಿದಂತಹ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಹಾಗೆ ಇನ್ನ ಮುಂದಿನದಾಗಿ ನಾನು ಒಂದಿಷ್ಟು ಮಾತಾಡ್ತೇನೆ ಸಂವಿಧಾನ ಬಗ್ಗೆ. ಸಂವಿಧಾನ ಅಂಗೀಕಾರ ದಿನಾಚರಣೆ ಯಾಕೆ ಈ ಸಂವಿಧಾನದ ಅಂಗೀಕಾರ ದಿನಾಚರಣೆಯನ್ನ ಆಚರಣೆ ಮಾಡು ಮಾಡಬೇಕು ಅಂತ ಹೇಳಿದ್ರು ಅಂತಂದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಅದನ್ನ ಮಸ್ಟ್ ಮೊದಲು ರಾಷ್ಟ್ರೀಯ ಕಾನೂನು ದಿನ ಅಂತ ಕರೀತಿದ್ರು, ಸಂವಿಧಾನ ದಿನ ಅಂತ ಕರಿತಿರ್ಲಿಲ್ಲ. ಅದನ್ನ ಏನಂತ ಕರಿತಿದ್ರು ಅಂದ್ರೆ ರಾಷ್ಟ್ರೀಯ ಕಾನೂನು ದಿನ ಅಂತ ಕರಿತಿದ್ರು. ಅಂದ್ರೆ ಈ ಸಂವಿಧಾನ ಅಂಗೀಕಾರ ಆಯಿತು ಅಂತಂದಾಗ ಅಂಗೀಕಾರ ಅಂದ್ರೆ ಏನು? ಈ ಸಂವಿಧಾನವನ್ನ ರೆಡಿ ಮಾಡಬೇಕು ಅಂತಂದ್ರೆ ಒಂದು ಕೋರ್ ಕಮಿಟಿಯನ್ನ ರಚನೆ ಮಾಡಿ ಆ ಸದಸ್ಯರನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆ ಕಾರ್ಯದರ್ಶಿಗಳು ಇವ್ರನ್ನೆಲ್ಲವನ್ನ ಆಯ್ಕೆ ಮಾಡಿಕೊಂಡು ಸರಿಸುಮಾರು ಒಂದು ಮುನ್ನೂರ ಎಪ್ಪತ್ತೊಂಬತ್ತು ಜನರನ್ನ ಆಯ್ಕೆ ಮಾಡ್ತಾರೆ.
ಕೆಲವೊಂದು ಪೊಲೀಸ್ನವರು ಅಂತ ಒಟ್ಟ ಸೌಂಡ್ ಬರಬಾರ್ದು, ಸೌಂಡ್ ಮಾಡಕತ್ತಾರ, ಸಂತೋಷ ಹೇಳಕತ್ತಾರ, ಭಾಳ ಸೌಂಡ್ ಬರಕತ್ತೈತಿ.
ಮುನ್ನೂರು ಮುನ್ನೂರ ಎಪ್ಪತ್ತೊಂಬತ್ತು ಜನರಲ್ಲಿ ಏನಪ್ಪಾ ಅಂದ್ರೆ ಒಬ್ಬರು ಅಧ್ಯಕ್ಷರನ್ನಾಗಿ ಮಾಡ್ತಾರೆ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಹಾಗೆ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮಾಡ್ತಾರೆ. ಇವರೆಲ್ಲರೂ ಸೇರಿ ಏನ್ ಮಾಡಬೇಕಾಗಿತ್ತು ಅಂದ್ರೆ ಸಂವಿಧಾನವನ್ನ ರಚನೆ ಮಾಡಬೇಕಿತ್ತು ಅಂತೇಳಿ. ನಮ್ಮ ಭಾರತ ದೇಶ ಏನಾಯಿತು ಅಂದ್ರೆ ಜಾತಿ, ಜನಾಂಗ, ಹೌದಾ, ವಿವಿಧತೆಯಲ್ಲಿ ಏಕತೆಯನ್ನ ಕಾಣೋದು. ಹಲವಾರು ಜಾತಿ, ಧರ್ಮ, ಪಂಥ, ಈ ಆಚಾರ ವಿಚಾರಗಳು ವಿವಿಧ ರೀತಿಯಾಗಿದ್ದಾವೆ. ಈ ವಿವಿಧ ರೀತಿಯಾಗಿರುವಂತಹ ದೇಶಕ್ಕೆ ಒಂದು ಸಂವಿಧಾನವನ್ನು ರಚಿಸುವುದು ಬಹಳ ಕಷ್ಟದಾಯಕವಾದಂತಹ ಕೆಲಸ ಆಗಿತ್ತು. ಅಂತಹ ಸಂದರ್ಭದಲ್ಲಿ ಎಲ್ಲರೂ ಬಹಳ ವಿಚಾರ ಮಾಡ್ತಾರೆ. ವಿಚಾರ ಮಾಡಿ ಇದಕ್ಕಿಂತಲೂ ಪೂರ್ವದಲ್ಲಿ ಏನ್ ಮಾಡ್ತಾರೆ ಅಂತಾರೆ, ನಮ್ಮ ರಾಷ್ಟ್ರೀಯ ನಾಯಕರು ಬೇರೆ ರಾಷ್ಟ್ರದ ಆ, ದಾರ್ಶನಿಕರನ್ನ, ಚಿಂತಕರನ್ನ ಭೇಟಿಯಾಗ್ತಾರೆ. ಭೇಟಿಯಾಗಿ ನಮಗೊಂದು ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನ ಬರೆದು ಕೊಡ್ರಿ ಅನ್ನುವಂತಹ ಒಂದು ಬೇಡಿಕೆಯನ್ನು ಕೂಡ ಇಡ್ತಾರೆ. ಆದ್ರೆ ಈ ಬ್ರಿಟನ್ ಸರ್ಕಾರ ನಮಗೆ ಏನ್ ಮಾಡಿತ್ತು ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಘೋಷಣೆ ಮಾಡಿತ್ತು, ನಿಮಗೆ ಏನ್ ಮಾಡ್ತೀವಿ ನಾವು ಡೊಮಿನಲ್ ಸರ್ಕಾರ ಕೊಡ್ತೀವಿ ಅಂತ ಹೇಳಿ. ಅದಕ್ಕೆ ನೀವು ಏನ್ ಮಾಡ್ಕೊಳ್ರಿ ಅಂದ್ರೆ ಸಂವಿಧಾನವನ್ನ ರಚನೆ ಮಾಡ್ಕೊಳ್ರಿ, ಹಾಗಾದ್ರೆ ತಾತ್ಕಾಲಿಕ ಸಂವಿಧಾನವಾದ್ರೂ ಬೇಕು ಅನ್ನುವಂತಹ ಉದ್ದೇಶ. ಆ ತಾತ್ಕಾಲಿಕ ಸಂವಿಧಾನವನ್ನ ಏನ್ ಮಾಡಿದ್ರು ಅಂತಂದ್ರೆ ಹತ್ತೊಂಬತ್ತು ನೂರ ಮೂವತ್ತೈದರ ಒಂದು ಶಾಸನದ ಕಾಯ್ದೆ ಹಾಗೂ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಶಾಸನ ಕಾಯ್ದೆ ಇವೆಲ್ಲವನ್ನ ಇನ್ಕ್ಲೂಡಿಂಗ್ ಮಾಡ್ಕೊಂಡು ಒಂದು ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ಶಾಸನವನ್ನಾಗಿ ಇಟ್ಟುಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ಮೂರು ವರ್ಷಗಳ ಕಾಲ ನಮ್ಮ ದೇಶವನ್ನ ಹಾಗೆ ನಡ್ಸ್ಕೊಂಡು ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಆಗ ಎಲ್ಲಾ ಚಿಂತಕರನ್ನ ಭೇಟಿಯಾಗುವಂತ ಸಂದರ್ಭದಲ್ಲಿ ಆಗ ಅಲ್ಲಿರುವಂತಹ ದಾರ್ಶನಿಕರು, ಚಿಂತಕರು ಏನ್ ಹೇಳ್ತಾರೆ ಅಂತಂದ್ರೆ, ನಿಮ್ಮಲ್ಲೇ ಒಬ್ಬ ಮಹಾನ್ ವ್ಯಕ್ತಿಯನ್ನ ಇಟ್ಕೊಂಡು ನೀವು ಇಡೀ ವಿಶ್ವವನ್ನ ಅಡ್ಡಾಡ್ತಾ ಇದ್ದೀರಿ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಆಗ ಯಾರು ಅಂತ ಹೇಳಿ ಹೆಸರನ್ನ ಸೂಚಿಸಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ತಾರೆ. ಆಗ ಅಂಬೇಡ್ಕರ್ ಅವರ ಹತ್ರ ಬಂದು ಆ, ಭೇಟಿಯಾದಾಗ ಅವರು ಅದನ್ನ ಮನಸ್ಪೂರ್ವಕವಾಗಿ ಒಪ್ಕೋತಾರೆ. ಆ ಸಮಿತಿನೂ ರಚನೆ ಆಗಿರ್ತದೆ. ಆದ್ರೆ ಏನಾಗ್ತದೆ ಅಂದ್ರೆ ಆ ಸಮಿತಿಯಲ್ಲಿದ್ದಂತಹ ಹಲವಾರು ಜನರು ಏನ್ ಮಾಡ್ತಾರೆ ಅಂತಾರೆ, ಅವರಿಗೆ ಇಲ್ಲದ ಒಂದೊಂದು ನೆಪಗಳನ್ನ ಹೇಳಿ ಆ ಸಮಿತಿಯಲ್ಲಿರುವಂತಹ ಎಲ್ಲಾ ಜನರು ಏನಾಗ್ತಾರೆ ಅಂತಾರೆ ಸೈಡ್ ಆಗ್ತಾರೆ. ಸೈಡ್ ಲೈನ್ ಆಗಿ ಏನಾಗ್ತಾರೆ ಅಂತಾರೆ, ಕೊನೆಗೆ ಉಳಿದವರು ಏನಪ್ಪಾ ಅಂದ್ರೆ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಇನ್ನು ನಾನು ತಗೊಂಡಂತಹ ನಿರ್ಧಾರವನ್ನ ಬದಲಿಸಬಾರದು ಅನ್ನುವಂತಹ ಉದ್ದೇಶವನ್ನ ಇಟ್ಕೊಂಡು ಅವ್ರು ಏನ್ ಮಾಡ್ತಾರೆ ಅಂತಾರೆ, ಸರಿಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಸತತ ಪರಿಶ್ರಮದಿಂದ ಸಂವಿಧಾನವನ್ನು ರಚನೆ ಮಾಡ್ತಾರೆ. ರಚನೆ ಮಾಡಿದ ಮೇಲೆ ಅದನ್ನ ರಚನೆ ಮಾಡಿದರಷ್ಟೇ, ಆದ್ರನ್ನ ಅಲ್ಲಿರುವಂತಹ ನಿಯಮಗಳನ್ನ, ವಿಧಿಗಳನ್ನ, ಆ ಎಲ್ಲವನ್ನ ಒಪ್ಕೋಬೇಕಲ್ಲ ಎಲ್ಲರೂ. ಹಾಗಾಗಿ ಒಂದು ಆ, ಏನು ಸಭೆಯನ್ನ ಕರೀತಾರೆ. ಸಭೆಯನ್ನ ಕರೆದು ಆ ಸಭೆಯಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ಎಲ್ಲರೂ ಭಾಗವಹಿಸಿದಾಗ ಎಷ್ಟು ಜನ ಸಭೆಯಲ್ಲಿ ಇರಬೇಕು? ಮುನ್ನೂರ ಎಪ್ಪತ್ತೊಂಬತ್ತು ಜನ ಇರಬೇಕು. ಆ ಎಪ್ಪತ್ತೊಂಬತ್ತು ಜನರು ಕೇಳುವಂತಹ ಪ್ರಶ್ನೆಗೆ ಉತ್ತರ ಯಾರು ಕೊಡಬೇಕು?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಕೊಡಬೇಕು. ಯಾಕೆ ಈ ರೀತಿಯಾದಂತಹ ನಿಯಮಗಳನ್ನ ಇಟ್ಕೊಂಡ್ರಿ, ಯಾಕೆ ಈ ಇದೇ ರೀತಿಯಾದಂತಹ ಕಾನೂನನ್ನ ಮಾಡಿದ್ರಿ ಅನ್ನುವಂತಹ ಪ್ರಶ್ನೆಗೆ ಎಲ್ಲಾ ಪ್ರಶ್ನೆಗಳಿಗೆ ಏನ್ ಮಾಡ್ತಾರೆ ಅಂತಾರೆ ಅವರು ಸರಾಗವಾಗಿ ಉತ್ತರಗಳನ್ನು ಕೊಟ್ಕೋತ ಹೋಗ್ತಾರೆ. ಆ ರೀತಿಯಾಗಿ ಅವರು ಬೇಡ ಅಂದಂತಹ ವಿಷಯಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಒಂದಿಷ್ಟು ತಿದ್ದುಪಡಿಯನ್ನ ಮಾಡ್ತಾರೆ. ತಿದ್ದುಪಡಿಯನ್ನ ಮಾಡ್ಕೋಬೇಕು ಅಂತ ಹೇಳಿದಾಗ ಅದನ್ನ ಏನ್ ಮಾಡ್ತಾರೆ ಅಂತಾರೆ ತಿದ್ದುಪಡಿ ಮಾಡಿ ಮತ್ತೆ ಕೊನೆಗೆ ಏನ್ ಮಾಡ್ತಾರೆ ಅಂತಾರೆ ಈ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಈ ಸಂವಿಧಾನವನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಮತ್ತೆ ಎಲ್ಲರ ಮುಂದೆ ಅದನ್ನ ತಂದು ತೋರಿಸಿದಾಗ ಅದನ್ನ ಎಲ್ಲರೂ ಏನ್ ಮಾಡ್ತಾರಪ್ಪ ಅಂದ್ರೆ ಒಪ್ಕೋತಾರೆ. ಒಪ್ಕೊಂಡಾಗ ಏನಾಗ್ತದೆ ಅಂತಾರೆ ಅದು ಅಂಗೀಕಾರ ಆಯಿತು ಅಂತ. ಅಂಗೀಕಾರ ಆಯ್ತು. ಆ ಅಂಗೀಕಾರ ಆಯ್ತು ಅಂತಂದ್ರೆ ಅದು ಏನಪ್ಪಾ ಅಂದ್ರೆ ನಾವು ಸಂವಿಧಾನವನ್ನ ಇನ್ನು ನಮ್ಮ ದೇಶಕ್ಕೆ ನಾವು ಅಳವಡಿಸ್ಕೋರಕ ಅದು ಸಿದ್ಧ ಆಗಿದೆ ಅನ್ನಂಗ. ಆಗ ಅದನ್ನ ಏನಪ್ಪಾ ಅಂದ್ರೆ ಆ ದಿನವನ್ನ ನೆನಪಿಗೆ ನೆನಪು ಮಾಡ್ಕೋಬೇಕು ಅನ್ನುವಂತಹ ಉದ್ದೇಶದಿಂದ ಸನ್ಮಾನ್ಯ ಶ್ರೀ ನಮ್ಮ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಏನಾಗ್ತದೆ ಅಂತಾರೆ ಮುಂಬೈಯಲ್ಲಿ ಆ ವಿಲ್ಸ್ ಕಾಂಪೌಂಡ್ ಅನ್ನುವಂತಹ ಒಂದು ಸ್ಥಳದಲ್ಲಿ, ವಿಲ್ಸ್ ಕಾಂಪೌಂಡ್ ಅನ್ನುವಂತಹ ಸ್ಥಳದಲ್ಲಿ ಮುಂಬೈನಲ್ಲಿದ ಆ ಮುಂಬೈನಲ್ಲಿ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಒಂದು ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನ ಪ್ರತಿಮೆಯನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಶಂಕುಸ್ಥಾಪನೆ ಇರ್ತದೆ. ಅದಕ್ಕ ಆ ಒಂದು ಪ್ರತಿಮೆಗೆ ಏನಂತ ಹೆಸರಿರ್ತಾರೆ ಅಂತಾರೆ ಸಮಾನತೆ ಅಂತ ಹೇಳಿ, ಇಕ್ವಾಲಿಟಿ ಅಂತ ಹೇಳಿ. ಹೌದಾ? ಸಮಾನತೆ ಅನ್ನುವಂತ ಒಂದು ಆ, ಹೆಸರನ್ನ ಇಟ್ಟು ಆ ಒಂದು ಪ್ರತಿಮೆಯನ್ನ ನಿರ್ಮಾಣ ಮಾಡಕ್ಕೆ ಶಂಕುಸ್ಥಾಪನೆ ಇರ್ತದೆ. ಆಗ ಏನಾಗಿರ್ತದೆ ಅಂತಾರೆ ಅಂಬೇಡ್ಕರ್ ಅವರ ಜಯಂತಿ ಅಥವಾ ಅವರ ಜನ್ಮದಿನ ಎಷ್ಟು ಎಷ್ಟು ಆಗಿರ್ತದೆ ಅಂದ್ರೆ ಮುಂದಿನ ಏಪ್ರಿಲ್ ಅಂದ್ರೆ ಒಂದ್ ನೂರ ಇಪ್ಪತ್ತೈದನೇ ಜಯಂತಿ ಆಗಿರುತ್ತದ. ಹಾಗಾಗಿ ಅವರೊಂದು ಘೋಷಣೆ ಮಾಡ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದು ಸಂವಿಧಾನ ಅಂಗೀಕಾರ ಆದಂತಹ ದಿನವನ್ನ, ಆ, ಸಂವಿಧಾನವನ್ನ ಅಂಗೀಕಾರ ಮಾಡಿದ ದಿನವನ್ನ ಪ್ರತಿ ವರ್ಷವೂ ನೆನಪು ಮಾಡ್ಕೋಬೇಕಂತ ಹೇಳಿ ಎರಡ್ ಸಾವಿರದ ಹದಿನೈದರಿಂದ ಏನ್ ಮಾಡಿದಾರೆ ಅಂತಂದ್ರೆ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಸಂವಿಧಾನ ಅಂಗೀಕಾರ ದಿನಾಚರಣೆಯನ್ನ ಆಚರಿಸಬೇಕು. ಅದ್ರ ಜೊತೆಗೆ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ ಇವನ್ನೆಲ್ಲವನ್ನ ಏರ್ಪಡಿಸಿ ಸಂವಿಧಾನದ ಮಹತ್ವವನ್ನ ಮಕ್ಕಳಿಗೆ ಅರ್ಥ ಮಾಡಿಸಬೇಕು ಅನ್ನುವಂತಹ ಉದ್ದೇಶದಿಂದ ಪ್ರತಿ ವರ್ಷನೂ ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿವರೆಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಪ್ರತಿ ವರ್ಷನೂ ಅದನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಏನಪ್ಪಾ ಅಂದ್ರೆ ಸಂವಿಧಾನ ಅಂಗೀಕಾರ ದಿನಾಚರಣೆಯನ್ನ ಯಾಕ ಇವತ್ತು ನಾವು ಆಚರಣೆ ಮಾಡ್ತೀವಿ ಅನ್ನೋದು ಇಷ್ಟು ಹೇಳಿ ಇಲ್ಲಿವರೆಗೆ ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲಾ ಸಂಘಟನೆಗಳು ತುಂಬ ಹೃದಯದ ಧನ್ಯವಾದಗಳು. ಇನ್ನು ಇದೀಗ ತಾನೇ ನಡೆದಂತಹ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನಗಳನ್ನ, ತೃತೀಯ ಮತ್ತು ತೃತೀಯ ಸ್ಥಾನಗಳನ್ನು ಪಡೆದಂತಹ ವಿದ್ಯಾರ್ಥಿಗಳ ಹೆಸರು ಹೀಗಿದೆ. ಮೊದಲನೇ ಸ್ಥಾನ ಸುಷ್ಮಾ ಮೂಡಲಗಿ, ಎರಡನೇ ಸ್ಥಾನ ಕವಿತಾ ಪದ್ದಿ, ಮೂರನೇ ಸ್ಥಾನ ಪೂಜಾ ಆದರಿಗಿ, ನಾಲ್ಕನೇ ಸ್ಥಾನ ಐಶ್ವರ್ಯ ಮರಾಠೆ ಹಾಗೂ ರಮೇಶ್ ಹಂಜಿ. ಸರ್ವರಿಗೂ ಈ ಭಾಷಣ ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಮತ್ತು ವಿಜೇತರಾದಂತಹ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇನ್ನು.